ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು P D O ಕಡ್ಡಾಯ ಕನ್ನಡ ಪತ್ರಿಕೆಗೆ ಸಂಬಂಧಿಸಿದಂತೆ ನುಡಿಗಟ್ಟುಗಳು, ವಿರುದ್ಧಾರ್ಥಕ ಪದಗಳು ಮತ್ತು ಸಮನಾರ್ಥಕ ಪದಗಳನ್ನು ಕುರಿತು ನೋಡೋಣ. ನಿಮಗೆಲ್ಲ ಈಗ ತಿಳಿದಿರೋ ಹಾಗೆ P D O ಕಡ್ಡಾಯ ಕನ್ನಡ ಪತ್ರಿಕೆಯಲ್ಲಿ ಯಾವುದೇ ರೀತಿಯ ಬಹು ಆಯ್ಕೆ ಪ್ರಶ್ನೋತ್ತರಗಳು ಇರೋದಿಲ್ಲ. ಬಹು ಆಯ್ಕೆ ಪ್ರಶ್ನೋತ್ತರಗಳೇನಾದ್ರು ಇದ್ದಿದೆ ನಾವು ಸುಲಭವಾಗಿ ಅಂದಾಜು ಮಾಡಿ ಯಾವುದನ್ನಾದರೂ ಒಂದನ್ನು ಗುರುತಿಸ್ತಿದ್ವಿ. ಆದರೆ ಇಲ್ಲಿ ಬಹು ಆಯ್ಕೆ ಪ್ರಶ್ನೋತ್ತರಗಳು ಇಲ್ದಿದ್ದ ಕಾರಣ ನಾವು ನೇರವಾಗಿ ಉತ್ತರವನ್ನು ಬರೀಬೇಕಾಗಿರುತ್ತೆ. ಹಾಗಾಗಿ ನಮಗೆ ಮೊದಲು ನಿಖರವಾದಂಥ ಉತ್ತರ ಗೊತ್ತಿರಬೇಕು. ಇಲ್ಲಿ ನಾನು ಹಳೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಲಾಗಿರುವಂತಹ ನುಡಿಗಟ್ಟುಗಳು, ವಿರುದ್ಧಾರ್ಥಕ ಪದಗಳು ಮತ್ತು ಸಮನಾರ್ಥಕ ಪದಗಳನ್ನು ಪಟ್ಟಿ ಮಾಡಿ ಅವುಗಳನ್ನು ನೀಡುವಂತಹ ಪ್ರಯತ್ನ ಮಾಡಿದ್ದೇನೆ. ಮೊದಲಿಗೆ ನುಡಿಗಟ್ಟುಗಳನ್ನ ಕುರಿತು ನೋಡೋಣ. ಮೊದಲನೇ ಪ್ರಶ್ನೆ, ಕಡೆ ಮುತ್ತು ಎಂದರೆ? ಇದಕ್ಕೆ ಸರಿಯಾದಂಥ ಉತ್ತರ ನೋಡೋದಾದರೆ ಕೊನೆವರೆಗೂ. ಕಡೆ ಮುತ್ತು ಅಂತ ಹೇಳಿದ್ರೆ ಕೊನೆವರೆಗೂ ಎಂದು ಅರ್ಥ ಕೊಡುತ್ತೆ. ಎರಡನೇ ಪ್ರಶ್ನೆ, ಹಿತ್ತಾಳೆ ಕಿವಿ. ಹಿತ್ತಾಳೆ ಕಿವಿ ಅಂತ ಹೇಳಿದ್ರೆ ಚಾಡಿ ಮಾತು ಕೇಳುವ ಸ್ವಭಾವ. ಕೆಲವರು ಹೇಳ್ತಾರೆ, ನಿಂದೆಂತ ಹಿತ್ತಾಳೆ ಕಿವಿ, ಬೇರೆಯವ್ರ ಮಾತನ್ನ ಕೇಳಿಸ್ಕೊಳ್ತೀಯ, ಬೇರೆಯವ್ರ ಮಾತಿಗೆ ನೀನು ಪ್ರಾಮುಖ್ಯತೆನ ಕೊಡ್ತೀಯ, ಅವ್ರ ಮಾತನ್ನ ನಂಬ್ತೀಯ ಅಂತ. ಹಾಗಾಗಿ ಹಿತ್ತಾಳೆ ಕಿವಿ ಅಂತ ಹೇಳಿದ್ರೆ ಚಾಡಿ ಮಾತು ಕೇಳುವ ಸ್ವಭಾವ ಅಂತ. ಮೂರನೇ ಪ್ರಶ್ನೆ, ಹೊಟ್ಟೆಗೆ ಹಾಕಿಕೋ. ಹೊಟ್ಟೆಗೆ ಹಾಕಿಕೋ ಅಂತ ಹೇಳಿದ್ರೆ ಕ್ಷಮಿಸು. ಯಾರಾದರೂ ಮಾಡಿದ್ದ ತಪ್ಪನ್ನ ಅಥವಾ ನಾವೇನಾದರೂ ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ನಮ್ಮನ್ನು ಕ್ಷಮಿಸಿ, ನಿಮ್ಮ ಹೊಟ್ಟೆಗೆ ಹಾಕೊಳ್ಳಿ ಅಂತ ಹೇಳ್ತೀವಿ. ಹಾಗಾಗಿ ಹೊಟ್ಟೆಗೆ ಹಾಕಿಕೋ ಅಂದರೆ ಕ್ಷಮಿಸು, ನಾವು ಮಾಡಿರುವಂಥ ತಪ್ಪನ್ನು ಕ್ಷಮಿಸು ಅಂತ ಅರ್ಥ ಬರುತ್ತೆ. ನಾಲ್ಕನೇ ಪ್ರಶ್ನೆ, ಎದೆ ತಟ್ಟಿ ಹೇಳು. ಎದೆ ತಟ್ಟಿ ಹೇಳು ಅಂತ ಹೇಳಿದ್ರೆ ಧೈರ್ಯದಿಂದ ಹೇಳು, ಅಂದರೆ ತಾನು ಮಾಡಿರುವಂಥ ಸಾಧನೆನ ಧೈರ್ಯದಿಂದ ಹೇಳ್ಕೊ ಅಂತ. ಐದನೇ ಪ್ರಶ್ನೆ, ತಿರುಕನ ಕನಸು. ತಿರುಕನ ಕನಸು ಅಂತ ಹೇಳಿದ್ರೆ ನನಸಾಗದ ಇಚ್ಛೆ. ಕಾಣುವಂಥ ಕನಸು ಎಂದಿಗೂ ಕೂಡ ಅದು ನೆನಸಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅರ್ಥ. ಆರನೇ ಪ್ರಶ್ನೆ, ಗಗನ ಕುಸುಮ. ಗಗನ ಕುಸುಮ ಅಂತ ಹೇಳಿದ್ರೆ ಕೈಗೆ ಎಟುಕದ್ದು. ಫಸ್ಟ್ ಆಫ್ ಆಲ್ ಗಗನದಲ್ಲಿ ಕುಸುಮ ಬಿಡೋದಕ್ಕೆ ಸಾಧ್ಯನೇ ಇಲ್ಲ, ಅಂದರೆ ಹೂ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಅಂಥದ್ರಲ್ಲಿ ಹೂ ಬಿಡಲ್ಲ ಅಂದಮೇಲೆ ಅದು ನಮ್ಮ ಕೈಗಾರು ಸಿಗೋದಾದ್ರೂ ಹೇಗೆ? ಹಾಗಾಗಿ ಗಗನ ಕುಸುಮ ಅಂತ ಹೇಳಿದ್ರೆ ಕೈಗೆ ಎಟುಕದ್ದು ಎಂದು ಅರ್ಥ. ಏಳನೇ ಪ್ರಶ್ನೆ, ಅಧಿಕ ಪ್ರಸಂಗ ಮಾಡು. ಅಧಿಕ ಪ್ರಸಂಗ ಮಾಡು ಅಂತ ಹೇಳಿದ್ರೆ ತನಗೆ ಸಂಬಂಧವಿಲ್ಲದ ವಿಷಯದಲ್ಲಿ ಭಾಗವಹಿಸು ಅಥವಾ ಮೂಗ್ ತೋರಿಸೋದು ಅಂತ ಹೇಳ್ತಾರೆ. ತನಗೆ ಸಂಬಂಧ ಇಲ್ಲದ ವಿಷಯದಲ್ಲಿ ಮೂಗ್ ತೋರಿಸೋದು ಅಂತ ಹೇಳ್ತಾರೆ. ಎಂಟನೇ ಪ್ರಶ್ನೆ, ಮೈ ಬಗ್ಗಿಸು. ಮೈ ಬಗ್ಗಿಸು ಅಂತ ಹೇಳಿದ್ರೆ ಶ್ರಮ ಪಡು. ಈ ಹಳ್ಳಿ ಕಡೆ ಹೇಳ್ತಾರೆ ಮೈ ಬಗ್ಗಿಸಿ ದುಡಿ ಅಂತ, ಅಂದರೆ ಶ್ರಮಪಟ್ಟು ದುಡಿ, ಆವಾಗ ಅದಕ್ಕೆ ಫಲ ಸಿಗುತ್ತೆ ಅಂತ ಅರ್ಥ.
ಒಂಬತ್ತನೇ ಪ್ರಶ್ನೆ, ಕಿವಿ ನೆಟ್ಟಗಾಗು. ಇದಕ್ಕೆ ಸರಿಯಾದಂಥ ಉತ್ತರ ಕುತೂಹಲ ಹೆಚ್ಚಾಗು. ಯಾರಾದರೂ ಒಂದು ವಿಷಯನ ಹೇಳ್ತಿರುವಾಗ ನಮಗೆ ಆದ್ರೂ ಕೂಡ ಕ್ಯೂರಿಯಾಸಿಟಿ ಹೆಚ್ಚಾಗುತ್ತೆ. ಅವಾಗ ಅವ್ರ ಕಡೆ ಗಮನ ಹೆಚ್ಚಾಗಿ ಅವ್ರು ಏನು ಹೇಳ್ತಿದ್ದಾರೆ ಅಂತ ಕೇಳಿಸ್ಕೊಳ್ಳೋಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಅಂದರೆ ಕಿವಿ ನೆಟ್ಟಾಗು ಅಂದರೆ ಒಬ್ರು ಹೇಳ್ತಿರುವಂಥ ವಿಷಯದ ಮೇಲೆ ನಮಗೆ ಕುತೂಹಲ, ಇಂಟ್ರೆಸ್ಟ್ ಹೆಚ್ಚಾಗೋದು. ಎಂಜಲು ಕೈಯಲ್ಲಿ ಕಾಗೆ ಓಡಿಸದವ. ಇದಕ್ಕೆ ಸರಿಯಾದಂಥ ಉತ್ತರ ಜಿಪುಣ. ಅಂದರೆ ಎಂಜಲ್ ಕೈಲಿ ಕಾಗೆ ಓಡ್ಸೋಕೆ ಹೋದ್ರೆ ಕೈಲಿರೋ ಅನ್ನದ ಅಗಳು ಕೂಡ ಎಲ್ಲಿ ಬೀಳ್ತಾವೋ ಅಂತ ಯೋಚನೆ ಮಾಡೋ ಅಂಥವನಿಗೆ ಜಿಪುಣ ಅಂತ ಹೇಳ್ತಾರೆ. ಅಂದರೆ ಎಂಜಲ್ ಕೈಲೂ ಕೂಡ ಆತ ಕಾಗೆ ಓಡಿಸೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜಿಪುಣ ಅಂತ. ಅಂದರೆ F D S D A ಮತ್ತು P C P S I ಪರೀಕ್ಷೆಗಳಲ್ಲಿ ಕೇಳಿರುವಂತಹ ಅನೇಕ ನುಡಿಗಟ್ಟುಗಳನ್ನು ಒಂದು ಕಡೆ ಲೀಸ್ಟ್ ಮಾಡಿ ಕೊಟ್ಟಿದ್ದೀನಿ, ಅವುಗಳನ್ನ ನೋಡೋಣ. ತಲೆದೂಗು. ತಲೆದೂಗು ಅಂತ ಹೇಳಿದ್ರೆ ಒಪ್ಪಿಕೋ. ಅಂದರೆ ಯಾರಾದರೂ ಏನಾದರೂ ಪ್ರಶ್ನೆ ಕೇಳುವಾಗ ಅಥವಾ ಏನಾದ್ರು ಹೇಳ್ತಿದ್ದಾರೆ ಅನ್ನುವಾಗ ವಾಪಸ್ ತಿರುಗಿ ಮಾತಾಡ್ದೇ ಅವ್ರು ಹೇಳಿದ್ದಕ್ಕೆಲ್ಲದಕ್ಕೂ ತಲೆ ತೂಗ್ತಿದ್ದೀವಿ ಅಂದರೆ ಅವ್ರು ಹೇಳಿದ್ದೆಲ್ಲದಕ್ಕೂ ನಮಗೆ ಸಮ್ಮತಿ ಇದೆ ಅಂತ ಒಪ್ಕೊಳ್ತೀವಿ. ಹಾಗಾಗಿ ತಲೆದೂಗು ಅಂತ ಹೇಳಿದ್ರೆ ಅವ್ರು ಹೇಳಿದ ವಿಷಯಗಳು ನಮಗೆ ಒಪ್ಪಿಗೆ ಇದೆ ಅಂತ ಅರ್ಥ. ರಾಮಬಾಣ. ರಾಮಬಾಣ ಅಂತ ಹೇಳಿದ್ರೆ ಗುರಿ ತಪ್ಪದ ಬಾಣ. ಅಂದರೆ ರಾಮಬಾಣ ಎಂದಿಗೂ ಕೂಡ ತಪ್ಪಲ್ಲ, ಗುರಿನ ತಪ್ಪಲ್ಲ ಅಂತ ಅರ್ಥ. ಹಿತ್ತಾಳೆ ಕಿವಿ. ಈಗ ತಾನೇ ಹೇಳ್ದೆ, ಹಿತ್ತಾಳೆ ಕಿವಿ ಅಂತ ಹೇಳಿದ್ರೆ ಚಾಡಿ ಮಾತು ಕೇಳುವವನು ಅಂತ. ಗೋಣಮುರಿ. ಗೋಣಮುರಿ ಅಂತ ಹೇಳಿದ್ರೆ ಸೊಕ್ಕು ಮುರಿ. ಸೊಕ್ಕು ಮುರಿ ಅಂತ ಹೇಳಿದ್ರೆ ಕೆಲವರು ಹೇಳ್ತಿರ್ತಾರೆ, ನಿನಗೆ ಎಷ್ಟು ಸೊಕ್ಕಿದೆ, ನಿನ್ನ ಸೊಕ್ಕು ಮುರಿಬೇಕು ಅಂತ. ಅಂದರೆ ಸ್ವಲ್ಪ ಜಂಬ ಮಾಡೋ ಅಂಥವ್ರಿಗೆ ಈ ಮಾತನ್ನ ಹೇಳ್ತಾರೆ. ಹಾಗಾಗಿ ಗೋಣಮುರಿ ಅಂತ ಹೇಳಿದ್ರೆ ಸೊಕ್ಕು ಮುರಿ ಅಂತ ಅರ್ಥ. ನುಂಗಿ ಬಿಡು. ನುಂಗಿ ಬಿಡು ಅಂತ ಹೇಳಿದ್ರೆ ಕಬಳಿಸೋದು, ಬೇರೆಯವರ ಆಸ್ತಿಗಳನ್ನ ಅಥವಾ ಬೇರೆಯವರ ವಸ್ತುಗಳನ್ನ ಕಬಳಿಸೋದಕ್ಕೆ, ಅಂದ್ರೆ ಅದನ್ನ ಕಿತ್ಕೊಳ್ತಾರಲ್ಲ ಅದಕ್ಕೆ ನುಂಗಿ ಬಿಡೋದು ಅಂತ ಹೇಳ್ತಾರೆ. ವೇದವಾಕ್ಯ. ವೇದವಾಕ್ಯ ಅಂತ ಹೇಳಿದ್ರೆ ಮೀರಲು ಬಾರದ ವಾಕ್ಯ ಅಥವಾ ಮಾತು. ಹೊಟ್ಟೆ ಒಳಗೆ ಹಾಕಿಕೋ. ಈಗ ತಾನೇ ನಾನು ಹೇಳಿದೆ ಹೊಟ್ಟೆಗೆ ಹಾಕಿಕೋ ಅನ್ನೋದೊಂದು ಪ್ರಶ್ನೆ ಬಂದಿತ್ತು, ಅದಕ್ಕೆ ಸ ಕ್ಷಮಿಸು ಅಂತ ಇತ್ತು ಅಲ್ಲಿ ಆಪ್ಷನ್. ಅದೇ ರೀತಿ ಕ್ಷಮಿಸು ಅಂತನಾದ್ರು ಕೊಡ್ಬೋದು ಅಥವಾ ಸಹಿಸಿಕೋ ಅಂತನಾದ್ರು ಕೊಡ್ಬೋದು. ಹೊಟ್ಟೆ ಒಳಗೆ ಹಾಕಿಕೋ ಅಂತ ಹೇಳಿದ್ರೆ ಅದನ್ನ ಸಹಿಸ್ಕೋ, ಬೇರೆಯವ್ರು ಕೊಡ್ತಿರೋ ಕಷ್ಟ ಇರ್ಬೋದು ಅಥವಾ ಬೇರೆಯವರ ಮಾತುಗಳನ್ನಾಗ್ಬೋದು, ಅವನ್ನ ಸಹಿಸ್ಕೋ ಅಂತ. ಮೀಸೆ ತಿರುವು. ಮೀಸೆ ತಿರುವು ಅಂತ ಹೇಳಿದ್ರೆ ಗರ್ವ ಪಡು ಅಂತ ಅರ್ಥ. ಅಂದ್ರೆ ಹೆಮ್ಮೆಯಿಂದ ಹೇಳ್ಕೊ, ತಾನು ಮಾಡಿರುವಂಥ ಸಾಧನೆ ಸಾಧನೆಯನ್ನ ಹೆಮ್ಮೆಯಿಂದ ಹೇಳ್ಕೊಡೋದಕ್ಕೆ ಗರ್ವ ಪಡು ಅಂತ ಹೇಳ್ತಾರೆ. ನೆಕ್ಸ್ಟು ಕೈ ಚೆಲ್ಲು. ಕೈ ಚೆಲ್ಲು ಅಂದ್ರೆ ಸೋಲು ಒಪ್ಪು, ತನ್ನಿಂದ ಈ ಕೆಲಸ ಆಗದೇ ಇಲ್ಲ ಅಂತ ಹೇಳಿ ಸೋಲು ಒಪ್ತಾರಲ್ಲ ಅಂಥದಕ್ಕೆ ಕೈ ಚೆಲ್ಲಿ ಕೂರು ಅಂತ ಹೇಳ್ತಾರೆ. ಗೊಡ್ಡು ಪಾಂಡಿತ್ಯ. ಗೊಡ್ಡು ಪಾಂಡಿತ್ಯ ಅಂತ ಹೇಳಿದ್ರೆ ಸುಳ್ಳು ಪಾಂಡಿತ್ಯ. ಬೇರೆ ಯಾರು ಈಗ ಸುಳ್ಳು ಹೇಳ್ತಿದ್ದಾರೆ ಅಂದಾಗ ಹೇಳ್ತಾರೆ ನೋಡಿ, ಸಾಕಪ್ಪ ನಿಲ್ಸು ನಿನ್ನ ಗೊಡ್ಡು ಪಾಂಡಿತ್ಯ, ಎಷ್ಟು ಹೇಳ್ತೀಯ ಅಂದ್ರೆ ಸುಳ್ಳು ಪಾಂಡ್ ಸುಳ್ಳು ಹೇಳ್ತೀಯಾ, ಸುಳ್ಳು ಹೇಳ್ತಾ ಇದೀಯಾ ಅಂತ ಹೇಳ್ತಾರೆ. ಹಾಗಾಗಿ ಗೊಡ್ಡು ಪಾಂಡಿತ್ಯ ಅಂತ ಹೇಳಿದ್ರೆ ಸುಳ್ಳು ಪಾಂಡಿತ್ಯ ಅಂತ ಅರ್ಥ. ಇನ್ನು ಅರ್ಧಚಂದ್ರ ಪ್ರಯೋಗ ಮಾಡು ಅಂದ್ರೆ ಕತ್ತು ಹಿಡಿದು ಹೊರ ಹಾಕು, ಅಂದ್ರೆ ಮನೆಯಿಂದ ಹೊರ ಹಾಕ್ತಾರಲ್ಲ ಅದು ಹೊರಗೂ ಅಲ್ಲ ಈ ಕಡೆ ಒಳಗೂ ಅಲ್ಲ ಅನ್ನೋ ಥರ ಅರ್ಧಚಂದ್ರ ಪ್ರಯೋಗ ಮಾಡೋದು ಅಂತ ಅರ್ಥ.
ಅರಣ್ಯ ರೋದನ, ಇದಕ್ಕೆ ಸರಿಯಾದಂಥ ಉತ್ತರ ಯಾರು ಕೇಳದ. ಅಂದರೆ ಮೌನ ರೋದನೆ, ಮೌನ ಯಾತನೆ ಯಾರಿಗೂ ಕೂಡ ಅದು ಕೇಳೋದಕ್ಕೆ ಸಾಧ್ಯ ಇಲ್ಲ, ಯಾರಿಗೂ ಕೂಡ ಅದು ಗೊತ್ತು ಆಗಲ್ಲ. ಹಾಗಾಗಿ ನಮ್ಮ ಯಾತನೆ, ನಮ್ಮ ಮೌನ ಯಾತನೆ ಯಾರಿಗೂ ಕೂಡ ಕೇಳಲ್ಲ ಅನ್ನೋ ಅರ್ಥವನ್ನು ಇದು ಕೊಡುತ್ತೆ. ಅಡ್ಡದಾರಿ ಇಡಿ. ಅಡ್ಡದಾರಿ ಇಡಿ ಅಂತ ಹೇಳಿದ್ರೆ ಕೆಟ್ಟ ಚಾಳಿ ಇಡಿ ಅಂತ ಅರ್ಥ. ಹಳ್ಳಿ ಕಡೆ ಆಗಲಿ ಅಥವಾ ಹಿರಿಯರಾಗಲಿ ಹೇಳ್ತಿರ್ತಾರೆ ಏನಂತ, ನೀನು ಕೆಟ್ಟ ಚಾಳಿ ಹಿಡ್ದಿದ್ಯಾ, ಅಡ್ಡದಾರಿ ಹಿಡ್ದಿದ್ಯಾ ಅಂತ ಹೇಳ್ತಾ ಇರ್ತಾರೆ. ತಪ್ಪು ಮಾಡೋ ಅಂಥವ್ರಿಗೆ ಅಥವಾ ತಪ್ಪು ಮಾಡ್ತಿರೋ ಅಂಥವ್ರಿಗೆ ಇದನ್ನ ಹೇಳ್ತಾರೆ ಏನಂತ, ನೀನು ಅಡ್ಡದಾರಿ ಹಿಡ್ದಿದ್ಯಾ ಅಥವಾ ಕೆಟ್ಟ ಚಾಳಿ ಹಿಡ್ದಿದ್ಯಾ ಅಂತ ಹೇಳ್ತಾರೆ. ಇಷ್ಟು ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಅಂದರೆ ಅಪರೂಪ, ಅಪರೂಪಕ್ಕೊಮ್ಮೆ ಸಿಗ್ತಾರಲ್ಲ ಅಂಥವ್ರಿಗೆ ಅಥವಾ ಅಪರೂಪಕ್ಕೊಮ್ಮೆ ಕಾಣಿಸ್ಕೊಳ್ಳೋ ಅಂಥವ್ರಿಗೆ ಹೇಳ್ತಾರೆ ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಕಾಣಿಸ್ತಿದ್ದೀರಾ ಅಂತ. ತಲೆ ಕೆಡಿಸು. ತಲೆ ಕೆಡಿಸು ಅಂದರೆ ಬುದ್ಧಿ ಭ್ರಮಣೆ ಮಾಡು. ಗೊತ್ತಿಲ್ಲದ ವಿಷಯಗಳನ್ನ ಮಾತಾಡ್ತಿದ್ರೆ ಅಥವಾ ಏನು ನಡೆದೇ ಇಲ್ಲ ಅನ್ನೋಂಥ ವಿಷಯಗಳನ್ನ ಯಾರಾದರೂ ಹೇಳ್ತಿದ್ರೆ ಅಂತ ಸಂದರ್ಭದಲ್ಲಿ ಹೇಳ್ತಾರೆ, ನಿನ್ನ ತಲೆನ ಯಾರೋ ಕೆಡಿಸಿದ್ದಾರೆ ನಿನಗೆ, ಅದಕ್ಕೆ ನೀನು ಹೀಗೆ ಮಾತಾಡ್ತಿದೀಯ ಅಂತ. ಹಾಗಾಗಿ ತಲೆ ಕೆಡಿಸು ಅಂತ ಹೇಳಿದ್ರೆ ಬುದ್ಧಿ ಭ್ರಮಣೆ ಮಾಡು ಅಂತ ಹೇಳಿ ಅರ್ಥ ಬರುತ್ತೆ. ನೆಕ್ಸ್ಟು ಆಟ ನಡೆಯುವುದಿಲ್ಲ. ಆಟ ನಡೆಯುವುದಿಲ್ಲ ಅಂತ ಹೇಳಿದ್ರೆ ಪ್ರಭಾವ ಬೀರದು ಎಂದರ್ಥ. ಅನ್ನ ಕಿತ್ತುಕೊಂಡ. ಅನ್ನ ಕಿತ್ತುಕೊಂಡ ಅಂತ ಹೇಳಿದ್ರೆ ಜೀವನ ಮಾರ್ಗ ಹಾಳು ಮಾಡಿದ ಅಂತ ಅರ್ಥ. ಅನ್ನ ಕಿತ್ಕೊಂಡ ಅಂದ್ರೆ ಅನ್ನ ಕಿತ್ಕೊಂಡ ಅಂತ ಅರ್ಥ ಅಲ್ಲ, ಅಂದ್ರೆ ತನ್ನ ವೃತ್ತಿನೋ ತನ್ನ ಯಾವುದೋ ಒಂದು ಉದ್ಯೋಗನ ಅವನು ಕಿತ್ಕೊಂಡ, ಹಾಳು ಮಾಡ್ದ ಅಂದ್ರೆ ನನ್ನ ಜೀವನ ಮಾರ್ಗವನ್ನೇ ಹಾಳು ಮಾಡ್ದ ಅಂತ ಅರ್ಥವನ್ನ ಕೊಡುತ್ತೆ. ಅನ್ನದ ದಾರಿ ಅಂದ್ರೆ ಬದುಕುವ ಮಾರ್ಗ, ಒಳ್ಳೆಯ ಮಾರ್ಗ ಅಂತ ಅರ್ಥ. ಅಗ್ರ ತಾಂಬೂಲ. ಅಗ್ರ ತಾಂಬೂಲ ಅಂತ ಹೇಳಿದ್ರೆ ಮೊದಲ ಮರ್ಯಾದೆ. ಅಗ್ರ ಅಂತ ಹೇಳಿದ್ರೆ ಮೊದಲ, ತಾಂಬೂಲ ನಾ ಈಗ ಯಾವ್ದಾರ ಒಂದು ಶುಭ ಕಾರ್ಯ ಮಾಡ್ತೀವಿ ಅಂದ್ರೆ ಇನ್ನೊಬ್ಬರಿಗೆ ತಾಂಬೂಲ ಕೊಟ್ಟು ಕರೆಯೋದು ಪದ್ಧತಿಗಳಿರ್ತವೆ. ಅಜ್ಜನ ಕಾಲದ ಅಂದ್ರೆ ಬಹಳ ಹಳೆಯ ಕಾಲದ್ದು. ಈಗ ಹೇಳ್ತಿರ್ತಾರೆ, ಏನ್ ಅಜ್ಜಿ ಪುರಾಣ ಹೇಳ್ತೀಯಾ, ಅಜ್ಜನ ಕಾಲದ ಕತೆ ಹೇಳ್ತೀಯಾ ಅಂತ. ಅಂದ್ರೆ ಹಳೆ ಕಾಲದ್ದು ಅಂದ್ರೆ ಅಜ್ಜಿ ಅಜ್ಜಿ ತರ ಇದೆಯಾ ಅಂದ್ರೆ ಹಳೆಯ ಕಾಲದ್ದು ಅಂತ ಹೇಳಿ ಅದು ಬಿಂಬಿಸುತ್ತೆ. ನೆಕ್ಸ್ಟು ಅಜ್ಜಿ ಕತೆ. ಅಜ್ಜಿ ಕತೆ ಅಂತ ಹೇಳಿದ್ರೆ ಕಟ್ಟು ಕತೆ ಅಂತ ಅರ್ಥ. ಕಾಲಿಗೆ ಬುದ್ಧಿ ಹೇಳು. ಕಾಲಿಗೆ ಬುದ್ಧಿ ಹೇಳು ಅಂದ್ರೆ ಓಡಿ ಹೋಗು, ಅಂದ್ರೆ ತಾನಿರೋ ಜಾಗದಿಂದ ಓಡಿ ಹೋಗು ಅಂತ ಅರ್ಥವನ್ನು ಹೇಳುತ್ತೆ. ಕಾಲು ಕಿತ್ತು. ಕಾಲು ಕಿತ್ತು ಅಂತ ಹೇಳಿದ್ರೆ ತ್ಯಜಿಸು. ಕೈ ಕೊಡು. ಕೈ ಕೊಡು ಅಂತ ಹೇಳಿದ್ರೆ ಮೋಸ ಮಾಡು ಅನ್ನೋ ಅರ್ಥವನ್ನ ಕೊಡುತ್ತೆ. ಇನ್ನು ಕೈ ಬಿಡು. ಕೈ ಬಿಡು ಅಂತ ಹೇಳಿದ್ರೆ ದೂರ ಆಗು. ಇಂಗು ತಿಂದ ಮಂಗನ ಹಾಗೆ. ಇಂಗು ತಿಂದ ಮಂಗನ ಹಾಗೆ ಅಂತ ಹೇಳಿದ್ರೆ ಕಂಗಾಲಾಗು. ಈಗ ಯಾರಾದರೂ ಭಯ ಪಡಿಸಿದಂಥ ಸಂದರ್ಭದಲ್ಲಿ ಅಥವಾ ಯಾರಾದರೂ ಏನಾದರೂ ಹೇಳಿದಾಗ ಗಾಬರಿಯಿಂದ ಕಂಗಾಲಾಗ್ತಾರೆ, ಅಂದ್ರೆ ಭಯ ಪಡ್ತಾರೆ. ಅವಾಗ ಹೇಳ್ತಾರೆ, ಏನ್ ನಿನ್ ಮುಖ ಹಿಂಗ್ ತಿಂದ ಮಂಗನ ಹಂಗಾಯ್ತು, ಭಯ ಪಟ್ಬಿಟ್ಟ ಅಂತ ಹೇಳ್ತಾರೆ. ಹಾಗಾಗಿ ಕಂಗಾಲಾಗು, ಇಂಗು ತಿಂದ ಮಂಗನಂಗೆ ಅಂದ್ರೆ ಕಂಗಾಲಾಗು ಅಂತ ಅರ್ಥ. ನೆಕ್ಸ್ಟು ಮಾರ್ಜಾಲ ಸನ್ಯಾಸಿ. ಇದಕ್ಕೆ ಸರಿಯಾದಂಥ ಉತ್ತರ ಕಪಟ ಸನ್ಯಾಸಿ. ಮಾರ್ಜಾಲ ಸನ್ಯಾಸಿ ಅಂತ ಹೇಳಿದ್ರೆ ನಾಟಕೀಯ ಸನ್ಯಾಸಿ, ಕಪಟ ಸನ್ಯಾಸಿ ಅಥವಾ ಮೋಸಗಾರ ಸನ್ಯಾಸಿ ಅಂತಲೂ ಹೇಳ್ತಾರೆ. ಮುಖಕ್ಕೆ ಮಂಗಳಾರತಿ ಎತ್ತು ಅಂದರೆ ಅವಮಾನ ಮಾಡೋದು. ಆಕಾಶಕ್ಕೆ ಏಣಿ ಹಾಕು, ಕೈಗೂಡದನ್ನು ಪ್ರಯತ್ನಿಸು. ಅಂದರೆ ಆಕಾಶಕ್ಕೆ ಏಣಿ ಹಾಕಕ್ಕೆ ಎಂದಿಗೂ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಆಕಾಶಕ್ಕೆ ಏಣಿ ಹಾಕೋದು ಅಂತ ಹೇಳಿದ್ರೆ ಅದು ಕೈಗೂಡದ ಪ್ರಯತ್ನ. ಎರಡು ನಾಲಿಗೆ. ಎರಡು ನಾಲಿಗೆ ಅಂತ ಹೇಳಿದ್ರೆ ಸುಳ್ಳು ಆಡುವುದು. ಕೆಲವ್ರು ಕೇಳ್ತಾರೆ ಸುಳ್ಳು ಹೇಳುವಾಗ, ನಿನಗೆ ಎಷ್ಟು ನಾಲಿಗೆ, ಆಗೊಂದು ಮಾತಾಡಿದೆ ಈಗೊಂದು ಮಾತಾಡಿದೆ ಅಂತ. ಹಾಗಾಗಿ ಸು ಎರಡು ನಾಲಿಗೆ ಅಂತ ಹೇಳಿದ್ರೆ ಸುಳ್ಳು ಹೇಳೋದು ಅಂತ ಅರ್ಥ. ಮೂಗು ತೂರಿಸು. ಮೂಗು ತೂರಿಸು ಅಂದರೆ ಅನಗತ್ಯವಾಗಿ ಮಧ್ಯ ಪ್ರವೇಶಿಸು, ಬೇರೆ ವಿಷಯದಲ್ಲಿ ಅನಗತ್ಯವಾಗಿ ಮೂಗು ತೋರಿಸೋದು ಅಂತ ಹೇಳ್ತಾರೆ. ಬಾಲ ಬಿಚ್ಚು. ಬಾಲ ಬಿಚ್ಚು ಅಂತ ಹೇಳಿದ್ರೆ ತೊಂದರೆ ಉಂಟು ಮಾಡುವುದು. ಟೋಪಿ ಹಾಕು. ಟೋಪಿ ಹಾಕು ಅಂತ ಹೇಳಿದ್ರೆ ಮೋಸ ಮಾಡು. ಮೊಸಳೆ ಕಣ್ಣೀರು. ಮೊಸಳೆ ಕಣ್ಣೀರು ಅಂತ ಹೇಳಿದ್ರೆ ಕಪಟ ದುಃಖ. ಅಂದರೆ ಅಲ್ಲಿ ನಿಜವಾಗ್ಲೂ ದುಃಖ ಇರಲ್ಲ, ಬೇರೆಯವ್ರನ್ನ ಒಲಿಸ್ಬೇಕು ಅಥವಾ ಬೇರೆಯವ್ರನ್ನ ಬೇರೆಯವ್ರನ್ನ ಒಪ್ಪಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾಟಕೀಯವಾಗಿ ದುಃಖ ಮಾಡ್ತಾರಲ್ಲ, ಅವ್ರಿಗೆ ಹೇಳ್ತಾರೆ ಮೊಸಳೆ ಕಣ್ಣೀರು ಅಂತ. ನೆಕ್ಸ್ಟು ಕಣ್ಣಲ್ಲಿ ಜೀವ ಇಟ್ಟುಕೊಂಡು ಅಂದರೆ ತುಂಬ ಆಸೆ ಇಟ್ಕೊಂಡು. ಮೈಯೆಲ್ಲ ಕಣ್ಣಾಗು. ಮೈಯೆಲ್ಲ ಕಣ್ಣಾಗು ಅಂತ ಹೇಳಿದ್ರೆ ತುಂಬ ಜಾಗರೂಕವಾಗಿರು. ಅಂದರೆ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಅಥವಾ ಒಂದು ಗಾಡಿಯನ್ನು ಓಡಿಸ್ಬೇಕಾದ್ರೆ ಅವಾಗೆಲ್ಲ ಏನು ಹೇಳ್ತಾರೆ, ಮೈಯೆಲ್ಲ ಕಣ್ಣಾಗಿರಬೇಕು, ತುಂಬ ಜಾಗರೂಕವಾಗಿರಬೇಕು, ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾರಲ್ಲ ಹಾಗೆ. ಹಾಗಾಗಿ ಮೈಯೆಲ್ಲ ಕಣ್ಣಾಗು ಅಂತಂದರೆ ತುಂಬ ಜಾಗರೂಕರಾಗಿರು ಅಂತ. ಏಳು ಕೆರೆ ನೀರು ಕುಡಿಸು ಅಂದರೆ ಬಹಳ ಕಷ್ಟ ಕೊಡು ಅನ್ನೋ ಅರ್ಥ ಒಂದು ಅರ್ಥವನ್ನು ಕೊಡುತ್ತೆ. ಕೂಪಮಂಡೂಕ. ಕೂಪಮಂಡೂಕ ಅಂತ ಹೇಳಿದ್ರೆ ಲೋಕಾನುಭವ ಇಲ್ಲದವ, ಅಂದರೆ ಬಾವಿ ಒಳಗಿನ ಕಪ್ಪೆ ಅಂತಲೇ ಹೇಳ್ಬೋದು. ಕಪ್ಪೆ ಹೇಗೆ ತನ್ನ ಬಾವಿ ಒಳಗಡೆ ಇದ್ದು ಆ ಬಾವಿನೇ ನನ್ನ ಪ್ರಪಂಚ, ಅದೇ ನನ್ನ ಸಾಮ್ರಾಜ್ಯ ಅಂತ ಅನ್ಕೊಂಡಿರುತ್ತೋ ಹಾಗೆಯೇ. ಗಳಸ್ಯ ಕಂಠಸ್ಯ ಅಂದರೆ ಆ ಅತಿ ಆತ್ಮೀಯತೆ. ಇಬ್ಬರು ಸ್ನೇಹಿತರಿದ್ದು ಅವರು ತುಂಬ ಆತ್ಮೀಯತೆಯಿಂದ ಇದ್ದರೆ ಅವ್ರಿಗೆ ಹೇಳ್ತಾರೆ ಗಳಸ್ಯ ಕಂಠಸ್ಯ ಆತ್ಮೀಯರು ಅಂತ. ನೆಕ್ಸ್ಟು ವಿರುದ್ಧಾರ್ಥಕ ಪದಗಳನ್ನು ಕುರಿತು ನೋಡೋಣ. ಪರ್ಣ. ಪರ್ಣ ಅಂತ ಹೇಳಿದ್ರೆ ಅಪರ್ಣ. ಮುಂಚು. ಮುಂಚು ಅಂತ ಹೇಳಿದ್ರೆ ಮುಂದೆ, ಅದಕ್ಕೆ ಸರಿಯಾದಂಥ ಉತ್ತರ ಹಿಂಚು ಅಂದರೆ ಹಿಂದೆ. ನೆಕ್ಸ್ಟು ಕಲಿ. ಕಲಿ ಅಂತ ಹೇಳಿದ್ರೆ ವೀರ, ಅದಕ್ಕೆ ವಿರುದ್ಧ ಪದ ಹೇಡಿ. ಇಂಬೆಳಕು. ಇಂಬೆಳಕಿಗೆ ವಿರುದ್ಧ ಪದ ನಿರ್ಬೆಳಕು. ನೆಕ್ಸ್ಟು ಐದನೇದು ಅಂತಿಕ. ಅಂತಿಕಕ್ಕೆ ವಿರುದ್ಧ ಪದ ದೂರ. ಅಂತಿಕ ಅಂತ ಹೇಳಿದ್ರೆ ಸಮೀಪ.
ನೆಕ್ಸ್ಟು ಆರನೇ ಪ್ರಶ್ನೆ, ಭೂಯಿಷ್ಠ. ಭೂಯಿಷ್ಠ ಅಂತ ಹೇಳಿದ್ರೆ ಹೆಚ್ಚಾದ ಅಥವಾ ಅತಿಯಾದ, ಅದಕ್ಕೆ ವಿರುದ್ಧ ಪದ ಕನಿಷ್ಠ. ನೆಕ್ಸ್ಟು ಸೊಲಪು. ಸೊಲಪುಗೆ ವಿರುದ್ಧ ಪದ ಗಂಭೀರ. ಸೊಲಪು ಅಂದರೆ ಚೇಷ್ಟೆ ಮಾಡೋದು ಅಥವಾ ತಮಾಷೆಯಾಗಿರ್ತಾರಲ್ಲ, ಅದಕ್ಕೆ ಹೇಳ್ತಾರೆ ಸೊಲಪು ಅಂತ ಹೇಳ್ತಾರೆ. ನೆಕ್ಸ್ಟು ಉದಕ. ಉದಕ ಅಂತ ಹೇಳಿದ್ರೆ ನೀರು, ಅದಕ್ಕೆ ವಿರುದ್ಧ ಪದ ಅಗ್ನಿ. ಅಗ್ನಿ ಅಂದರೆ ಬೆಂಕಿ. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ, ತಿರೆ. ತಿರೆ ಅಂತ ಹೇಳಿದ್ರೆ ಭೂಮಿ, ಅದಕ್ಕೆ ವಿರುದ್ಧ ಪದ ಆಕಾಶ. ಹತ್ತನೇ ಪ್ರಶ್ನೆ, ಉಕ್ತ. ಉಕ್ತಗೆ ವಿರುದ್ಧವಾದಂಥ ಪದ ಅನುಕ್ತ. ನಿಜ. ನಿಜ ಅಂತ ಹೇಳಿದ್ರೆ ಸುಳ್ಳು. ಸ್ವರ ಅಪಸ್ವರ, ಗುಣ ಅವಗುಣ, ಆದಿ ಅಂತ್ಯ, ತುದಿ ಮೊದಲು, ಎಡ ಬಲ, ಸ್ವದೇಶ ವಿದೇಶ, ಆಕಾರ ನಿರಾಕಾರ, ಕನಸು ನನಸು, ಕಪ್ಪು ಬಿಳುಪು, ಹಗಲು ರಾತ್ರಿ, ಮುಂಜಾನೆ ಸಂಜೆ, ಕತ್ತಲು ಬೆಳಕು, ಸರಿ ತಪ್ಪು, ವ್ಯಕ್ತ ಅವ್ಯಕ್ತ, ತಲೆ ಬುಡ, ತೇಲು ಮುಳುಗು, ಜನನ ಮರಣ, ಪಂಡಿತ ಮೂರ್ಖ ಅಥವಾ ಪಾಮರ ಅಂತಲೂ ಹೇಳ್ತಾರೆ, ಶಕ್ತ ನಿಶಕ್ತ, ಸೋಲು ಗೆಲುವು, ಜಯ ಅಪಜಯ, ಪಾಪ ಪುಣ್ಯ, ಶುಭ ಅಶುಭ, ಗೌರವ ಅಗೌರವ, ನ್ಯಾಯ ಅನ್ಯಾಯ, ಗಟ್ಟಿ ಟೊಳ್ಳು, ಜನ ನಿರ್ಜನ, ಪೂರ್ಣ ಅಪೂರ್ಣ, ಪೂರ್ವ ಪಶ್ಚಿಮ, ಉತ್ತರ ದಕ್ಷಿಣ, ಬಡಗಣ ತೆಂಕಣ, ಮೂಡಣ ಪಡುವಣ, ನಗು ಅಳು, ಆರೋಗ್ಯ ಅನಾರೋಗ್ಯ, ಆಸೆ ನಿರಾಸೆ, ನಂಬಿಕೆ ಅಪನಂಬಿಕೆ, ಜಂಗಮ ಸ್ಥಾವರ, ಧೈರ್ಯ ಅಧೈರ್ಯ, ಹುಟ್ಟು ಸಾವು. ನೆಕ್ಸ್ಟು ಸಮಾನಾರ್ಥಕ ಪದಗಳು ಅಥವಾ ಪದಗಳ ಅರ್ಥ. ಮೊದಲನೇ ಪ್ರಶ್ನೆ, ಉಂಡಲಿಗೆ. ಉಂಡಲಿಗೆ ಎಂಬ ಪದದ ಅರ್ಥ ಕಡುಬು. ಎರಡನೇ ಪ್ರಶ್ನೆ, ಖೇಡ. ಖೇಡ ಅಂದರೆ ಹಳ್ಳಿ ಅಂತ ಅರ್ಥ. ಮೂರನೇ ಪ್ರಶ್ನೆ, ಅಳಿನಿ. ಅಳಿನಿ ಅಂತ ಹೇಳಿದ್ರೆ ಹೆಣ್ಣು ದುಂಬಿ. ಅಳಿನಿ ಅಂತ ಹೇಳಿದ್ರೆ ಹೆಣ್ಣು ದುಂಬಿ ಅಂತ ಹೇಳಿ ಅರ್ಥ. ನಾಲ್ಕನೇ ಪ್ರಶ್ನೆ, ಕುಷ್ಮಾಂಡ. ಕುಷ್ಮಾಂಡ ಅಂತ ಹೇಳಿದ್ರೆ ಕುಂಬಳಕಾಯಿ ಅಂತೇಳಿ ಅರ್ಥ.
ಐದನೇ ಪ್ರಶ್ನೆ, ಅರ್ಕ. ಅರ್ಕ ಅಂತ ಹೇಳಿದ್ರೆ ಸೂರ್ಯ ಅಂತ ಹೇಳಿ ಅರ್ಥ. ಆರನೇ ಪ್ರಶ್ನೆ, ವಿಬುಧ. ವಿಬುಧ ಅಂತ ಹೇಳಿದ್ರೆ ಪಂಡಿತ. ವಿಬುಧ ಅಂತ ಹೇಳಿದ್ರೆ ಪಂಡಿತ ಅಂತ ಹೇಳಿ ಅರ್ಥ. ತೃಣ. ತೃಣ ಅಂತ ಹೇಳಿದ್ರೆ ಹುಲ್ಲು. ತೃಣಕ್ಕೆ ಸಮಾನ ಅಂತ ಹೇಳ್ತಾರಲ್ಲ, ತೃಣ ಅಂತ ಹೇಳಿದ್ರೆ ಹುಲ್ಲು ಅಂತ ಅರ್ಥ. ಎಂಟನೇ ಪ್ರಶ್ನೆ, ಪಂಕ. ಪಂಕ ಅಂತ ಹೇಳಿದ್ರೆ ಕೆಸರು ಅಂತ ಹೇಳಿ ಅರ್ಥ. ಒಂಬತ್ತನೇ ಪ್ರಶ್ನೆ, ಅಂತರ್ಧಾನ. ಅಂತರ್ಧಾನ ಅಂತ ಹೇಳಿದ್ರೆ ಮಾಯವಾಗು. ಹತ್ತನೇ ಪ್ರಶ್ನೆ, ಅಡಕ. ಅಡಕ ಪದದ ಸಮಾನಾರ್ಥಕ ಪದ ಲಗತ್ತು ಅಂತ ಹೇಳಿ. ಹನ್ನೊಂದನೇ ಪ್ರಶ್ನೆ, ಸೂಳ್ನುಡಿ ಎಂಬ ಪದದ ಅರ್ಥ. ಸೂಳ್ನುಡಿ ಅಂತ ಹೇಳಿದ್ರೆ ಸರದಿಗೆ ಅನುಸಾರವಾಗಿ ಆಡುವಂತಹ ಮಾತು. ಹನ್ನೆರಡನೇ ಪ್ರಶ್ನೆ, ಕಳವೆ ಪದದ ಅರ್ಥ. ಕಳವೆ ಅಂತ ಹೇಳಿದ್ರೆ ಭತ್ತ. ಕಳವೆ ಪದದ ಅರ್ಥ ಭತ್ತ. ಹದಿಮೂರನೇ ಪ್ರಶ್ನೆ, ಗೋಣಿ ಎಂದರೆ? ಗೋಣಿ ಎಂಬ ಪದದ ಅರ್ಥ ಸೆಣಬಿನ ಚೀಲ. ಗೋಣಿಯನ್ನು ಮಾಡೋದು ಸೆಣಬಿನಿಂದ, ಸೆಣಬಿನ ದಾರದಿಂದ. ಹಾಗಾಗಿ ಗೋಣಿ ಎಂಬುದ ಎಂದರೆ ಸೆಣಬಿನ ಚೀಲ ಅಂತ ಹೇಳಿ ಅರ್ಥ. ಹದಿನಾಲ್ಕನೇ ಪ್ರಶ್ನೆ, ಮಂಗಳ ಸಂಗಮ ಎಂಬುದರ ಅರ್ಥ. ಇದಕ್ಕೆ ಸರಿಯಾದಂಥ ಉತ್ತರ ಶುಭ ಸಮಾಗಮ. ಹದಿನೈದನೇ ಪ್ರಶ್ನೆ, ವರಸೆ ಪದದ ಅರ್ಥ. ವರಸೆ ಅನ್ನೋದರ ಅರ್ಥ ನಡಿಗೆ. ಹದಿನಾರನೇ ಪ್ರಶ್ನೆ, ಉದುಲ ಎಂಬುದರ ಅರ್ಥ. ಉದುಲ ಅಂತ ಹೇಳಿದ್ರೆ ಸುಳಿ ಎಂದು ಅರ್ಥ. ಹದಿನೇಳನೇ ಪ್ರಶ್ನೆ, ಸ್ಮಿತರುಚಿ ಎಂದರೆ? ಸ್ಮಿತರುಚಿ ಅಂತ ಹೇಳಿದ್ರೆ ನಸು ನಗು. ಸ್ಮಿತರುಚಿ ಅಂತ ಹೇಳಿದ್ರೆ ನಸು ನಗು ಅಂತ ಅರ್ಥ. ಹದಿನೆಂಟನೇ ಪ್ರಶ್ನೆ, ಅಳಿಮನದವನ ಭಕ್ತಿ ಎಂದರೆ? ಇದಕ್ಕೆ ಸರಿಯಾದಂಥ ಅರ್ಥ ಚಂಚಲವಾದುದು. ಹತ್ತೊಂಬತ್ತನೇ ಪ್ರಶ್ನೆ, ನಿರಂಕುಶಮತಿ ಎಂದರೆ? ಇದಕ್ಕೆ ಸರಿಯಾದಂಥ ಉತ್ತರ ಸ್ವತಂತ್ರ ವಿಚಾರ ಶಕ್ತಿಗಳನ್ನು ಗಳಿಸುವುದು. ನೀರು. ನೀರು ಎಂಬುದರ ಪ ಸಮಾನಾರ್ಥಕ ಪದ ಜಲ, ಅಂಬು, ಪಯ, ಉದಕ. ಸಮುದ್ರ. ಸಮುದ್ರ ಪದದ ಸಮಾನಾರ್ಥಕ ಪದ ಜಲಧಿ, ಅಂಬುದಿ, ಶರದಿ, ಕಡಲು, ವಾರಿಧಿ, ರತ್ನಾಕರ, ಅಬ್ದಿ. ಮೋಡ. ಮೋಡ ಪದದ ಸಮಾನಾರ್ಥಕ ಪದ. ಮೋಡ ಅಂತ ಹೇಳಿದ್ರೆ ಮೇಘ, ಅಂಬುದ, ಮುಗಿಲು, ವಾರಿದ, ಘನ, ಅಬ್ದ.
ಕಮಲ. ಕಮಲ ಪದದ ಸಮಾನಾರ್ಥಕ ಪದಗಳು ಜಲಜ, ಅಂಬುಜ, ನೀರಜ, ಪಂಕಜ, ವಾರಿಜ, ತಾವರೆ, ಅರವಿಂದ, ಪದ್ಮ, ನಳಿನ. ಕೈ. ಕೈ ಪದದ ಸಮಾನಾರ್ಥಕ ಪದ ಹಸ್ತ, ಕರ, ಪಾಣಿ. ಆನೆ. ಆನೆ ಪದದ ಸಮಾನಾರ್ಥಕ ಪದ ಆನೆ. ಆನೆ ಪದದ ಸಮಾನಾರ್ಥಕ ಪದ ಹಸ್ತಿ, ಕರಿ, ಗಜ, ಕುಂಜರ. ನೆಕ್ಸ್ಟು ದುಂಬಿ. ದುಂಬಿಗೆ ಸಮನಾದಂಥ ಪದಗಳು ಮಿಲಿಂದ, ಭ್ರಮರ, ಮಧುಪ, ಮಧುಕರ, ಭೃಂಗ. ನೆಕ್ಸ್ಟು ಕಣ್ಣು. ಕಣ್ಣು ಪದದ ಸಮಾನಾರ್ಥಕ ಪದಗಳನ್ನ ನೋಡೋದಾದರೆ ನಯನ, ಅಕ್ಷಿ, ಚಕ್ಷು, ಲೋಚನ, ನೇತ್ರ. ನೆಕ್ಸ್ಟು ಗೆಳೆಯ. ಗೆಳೆಯ ಪದದ ಸಮಾನಾರ್ಥಕ ಪದಗಳು ಮಿತ್ರ, ಸಖ, ಸ್ನೇಹಿತ, ಸಹಪಾಠಿ, ಸಹಚರ. ಸೂರ್ಯ. ಸೂರ್ಯ ಎಂಬ ಪದದ ಸಮಾನಾರ್ಥಕ ಪದಗಳು ನೇಸರ, ರವಿ, ದಿನಕರ, ಭಾನು, ಭಾಸ್ಕರ, ಪ್ರಭಾಕರ, ದಿನೇಶ, ಮಾರ್ತಾಂಡ, ಅರ್ಕ. ರಾಜ. ರಾಜ ಅಂತ ಹೇಳಿದ್ರೆ ಅರಸ, ದೊರೆ, ಭೂಪತಿ, ಮೈಮತಿ, ನರೇಶ, ನೃಪ, ನೃಪತಿ, ಭೂಪಾಲ, ಅಧಿಪತಿ. ದೇವರು. ದೇವರು ಅಂತ ಹೇಳಿದ್ರೆ ಭಗವಂತ, ಈಶ್ವರ, ಪರಮಾತ್ಮ, ಪ್ರಭ, ದೈವ, ಪರಮೇಶ್ವರ, ವಿಧಾತ. ಮನೆ. ಮನೆಗೆ ಸಮಾನಾದಂಥ ಪದಗಳು ಆಲಯ, ಗೃಹ, ನಿಕೇತನ, ಸದನ. ಗಣೇಶ. ಗಣೇಶನಿಗೆ ಸಮಾನಾರ್ಥಕ ಪದಗಳನ್ನು ನೋಡೋದಾದರೆ ಗಜಾನನ, ಲಂಬೋದರ, ವಿನಾಯಕ, ಏಕದಂತ, ಗೌರಿಸುತ, ಗಣಪತಿ, ಕಪಿಲ, ಹೇರಂಬ. ನೆಕ್ಸ್ಟು ಮಗ. ಮಗನಿಗೆ ಸಮಾನಾರ್ಥಕ ಪದಗಳ ಪುತ್ರ, ಕುವರ, ಸುತ, ಆತ್ಮಜ, ತನಯ, ತನುಜ. ಇವಿಷ್ಟು ಕೂಡ ಮಗನಿಗೆ ಸಮಾನಾರ್ಥಕ ಪದಗಳು. ಮಗಳು. ಮಗಳು ಅಂತ ಹೇಳಿದ್ರೆ ಪುತ್ರಿ, ಸುತೆ, ಕುಮಾರಿ, ಆತ್ಮಜೆ, ತನಯೆ, ತನುಜೆ. ತಂದೆ. ತಂದೆಗೆ ಸಮಾನದಂಥ ಪದಗಳು ಪಿತ, ಅಪ್ಪ, ಅಯ್ಯ, ಜನಕ. ನೆಕ್ಸ್ಟು ತಾಯಿ. ತಾಯಿಗೆ ಸಮಾನದಂಥ ಪದಗಳು ಅಮ್ಮ, ಅಬ್ಬೆ, ಜನನಿ, ಮಾತೆ, ಅವ್ವ. ಆಕಾಶಕ್ಕೆ ಸಮಾನಾರ್ಥಕ ಪದಗಳನ್ನ ನೋಡೋದಾದರೆ ಆಗಸ, ಗಗನ, ಬಾನು, ಅಂತರಿಕ್ಷ, ನಭ, ವ್ಯೋಮ, ಮಹಾನಿಲ, ವ್ಯೋಮ, ಅಂಬರ, ಖಗೋಳ, ನಭಮಂಡಲ. ಭೂಮಿಗೆ ಸಮಾನಾರ್ಥಕ ಪದಗಳು ಮಹಿ, ಪೃಥ್ವಿ, ಭೂ, ನೆಲ, ಧರಣಿ, ಧರೆ, ಧರಿತ್ರಿ, ವಸುಂಧರೆ, ಇಳೆ. ಈಗ ಇಲ್ಲಿ ಕೊಟ್ಟಿರುವಂತಹ ಸಮಾನಾರ್ಥಕ ಪದಗಳಲ್ಲಿ ಅದಕ್ಕೆ ಏನೇನು ಅರ್ಥಗಳನ್ನ ಕೊಡ್ತಾರೆ ಅಂತ ಹೇಳಿದ್ದೀನಿ. ಇದರಲ್ಲಿ ಯಾವುದನ್ನು ಬೇಕಾದರೂ ಆಯ್ಕೆ ಮಾಡಿ ಕೊಟ್ಟರು ಕೂಡ ಅದಕ್ಕೆ ನೀವು ಸಂಬಂಧಪಟ್ಟಂತಹ ಉತ್ತರವನ್ನು ಬರಿಬೋದು. ಒಂದ್ಸಲ ಗಮನವಿಟ್ಟು ನೋಡ್ಕೊಳ್ಳಿ. ಇಲ್ಲಿವರೆಗೂ ಒಟ್ಟು ನುಡಿಗಟ್ಟು ಇಲ್ಲಿವರೆಗೂ ನುಡಿಗಟ್ಟುಗಳು, ವಿರುದ್ಧಾರ್ಥಕ ಪದಗಳು ಹಾಗೆ ಸಮಾನಾರ್ಥಕ ಪದಗಳನ್ನು ತಿಳಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ.